ಎಲ್ಲರಿಗೂ ನನ್ನ ನಮಸ್ಕಾರಗಳು. ನಿಮ್ಮ ಹುಡುಗ ಅಮೋಘ ಶಂಭು ಮಾತಾಡ್ತಾ ಇದ್ದೀನಿ. ಬರಹಗಾರ, ಚಲನಚಿತ್ರ ನಿರ್ದೇಶಕ, ಬಿಜೆಪಿ ಪಕ್ಷದ ಸದಸ್ಯ ಮತ್ತು RSS ಸದಸ್ಯ. ನಮ್ಮ ಭಾರತ ದೇಶ ಇಡೀ ವಿಶ್ವಕ್ಕೆ ಒಂದು ಒಗ್ಗಟ್ಟು, ಒಂದು ಜಾತಿ, ಒಂದು ಯಾವುದೇ ಥರ ಏನೇ ಇದ್ರೂ ಎಲ್ಲರೂ ನಮ್ಮ ದೇಶದಲ್ಲಿ ಒಗ್ಗಟ್ಟಾಗಿರುವಂಥ ದೇಶ ಅದು. ಹಿಂದೂಗಳು, ಮುಸ್ಲಿಮ್ಸ್ ಆಗಿರ್ಬೋದು ಅಥವಾ ಕ್ರಿಶ್ಚಿಯನ್ಸ್ ಆಗಿರ್ಬೋದು, ಸಿಖ್ರು ಧರ್ಮ ಆಗಿರ್ಬೋದು, ಮತ್ತು ಜೈನ್ ಧರ್ಮ, ಪ್ರತಿಯೊಂದು ಧರ್ಮದವರು ನಮ್ಮ ದೇಶದಲ್ಲಿ ಒಂದು ಸೌಹಾರ್ದತೆಯಿಂದ ಒಂದು ಒಗ್ಗಟ್ಟಾಗಿರುವಂಥ ದೇಶ ನಮ್ಮ ದೇಶ ಭಾರತ. ಇಂಥ ನಮ್ಮ ದೇಶದಲ್ಲಿ ಕೆಲವು ಒಂದು ವ್ಯಕ್ತಿಗಳಿಂದ, ಒಂದು ಕ್ರೂರವಾಗಿರುವಂಥ ಮನಸ್ಸಿರೋಂಥ ವ್ಯಕ್ತಿಗಳಿಂದ ನಮ್ಮ ದೇಶಕ್ಕೆ, ನಮ್ಮ ನಾಡಿಗೆ ಒಂದು ಧಕ್ಕೆ ತರುವಂಥ ಕೆಲಸಗಳಾಗ್ತಾಯಿದೆ. ಇಂಥವ್ರನ್ನ ನಮ್ಮ ದೇಶದಿಂದ ಅಥವಾ ಅವ್ರನ್ನ ಗಲ್ಲಿಗೇರಿಸುವ ಶಿಕ್ಷಣ ಕೊಡಬೇಕಾಗಿ ನಾನು ಸುಪ್ರೀಂ ಕೋರ್ಟಲ್ಲಿ, ಯಾಕಂದ್ರೆ ಹಿಂದೂಗಳು ಯಾವತ್ತೂ ಯಾವ ಒಂದು ಧರ್ಮಕ್ಕೆ ಯಾರಿಗೂ ಒಂದು ತೊಂದರೆ ಕೊಟ್ಟವರಲ್ಲ. ಪ್ರತಿಯೊಂದು ಇತಿಹಾಸದಲ್ಲಿ ಯಾವ ಜಾತಿಯಿಂದ ಯಾವ ಧರ್ಮದಿಂದ ಏನಾಗಿದೆ, ಎಷ್ಟೆಷ್ಟು ಹೋರಾಟ ನಡೆದಿದೆ, ಏನೇನು ಇದಾಗಿದೆ ಅಂತ ನಾವು ಇತಿಹಾಸ ಪುಟಗಳು ನೋಡಿದ್ರೆ ಗೊತ್ತಾಗುತ್ತೆ. ನಿನ್ನೆ ನಡೆದಂಥ ನಮ್ಮ ಬೆಂಗಳೂರು ನಗರದಲ್ಲಿರುವಂಥ ನಗರದ ಪೇಟೆ. ಸೊ ನಾವು ನಗರದ ಪೇಟೆ ಏನು ಬೆಂಗಳೂರಲ್ಲಿ ನೋಡ್ತೀವಲ್ಲ, ಅಲ್ಲಿ ಒಬ್ಬ ಮುಖೇಶ್ ಸರ್ ಅನ್ನೋರು ಒಂದು ಮೊಬೈಲ್ ಅಂಗಡಿ ಇಟ್ಕೊಂಡಿರ್ತಾರೆ. ಹನುಮಾನ್ ಚಾಲೀಸ ಹಾಕ್ತಾರೆ. ಹನುಮಾನ್ ಚಾಲೀಸ ಅದು ಅವರ ಒಂದು ಅಂಗಡಿಯಲ್ಲಿ ಒಂದು ಭಕ್ತಿ ಗೀತೆನ ಹನುಮಾನ್ ದೇವರ ಒಂದು ಚಾಲೀಸ ಹಾಕೊಂಡಿರೋದು ಒಂದು ವರ್ಗದ, ಒಂದು ಜಾತಿಯ ವರ್ಗಕ್ಕೆ ತುಂಬ ಏನಾಗುತ್ತೋ ಗೊತ್ತಿಲ್ಲ, ಬಂದು ಆ ಹುಡುಗನ ಮೇಲೆ, ನಮ್ಮ ಮುಖೇಶ್ ಸರ್ ಅವ್ರ ಮೇಲೆ ಹಲ್ಲೆ ಮಾಡ್ತಾರೆ. ಅದು ಅವ್ರ ಅಂಗಡಿಯ CCTV camera ಮೇಲೆ ಅದೆಲ್ಲ ದಾಖಲೆ ಒಳಗಾಗಿದೆ. ಸಿದ್ದರಾಮಯ್ಯ ಸರ್ ಮುಖ್ಯಮಂತ್ರಿ, ನಾವು ನಿಮಗೆ ಗೌರವ ಕೊಟ್ಟೆ ಮಾತಾಡಿಸ್ತೀವಿ. ನೀವು ಏಕವಚನದಲ್ಲಿ ನಮ್ಮ ಪ್ರಧಾನಮಂತ್ರಿನೂ ಮಾತಾಡಿಸ್ತೀರಾ. ಬಟ್ ನಾವು ನಮ್ಮ ಸಂಪ್ರದಾಯ, ನಾವು ನಮ್ಮ ಹಿಂದೂಗಳಲ್ಲಿ ತುಂಬ ಸಾಫ್ಟ್. ಯಾಕೆ ನಾವು ನಮ್ಮಲ್ಲಿ ರಾಮ ರಾವಣಂಗೆ ಬಿಲ್ಲುಬಾಣ ಬಿಟ್ಟಿದ್ದು ನಮ್ಮಲ್ಲಿ ಗೊತ್ತಿದೆ. ಇನ್ನೊಂದು ಶಿವಾಜಿ ಮಹಾರಾಜರು, ಛತ್ರಪತಿ ಶಿವಾಜಿ ಮಹಾರಾಜ್ ಥರ, ನಮ್ಮ ಸಂಗೊಳ್ಳಿ ರಾಯಣ್ಣ ಥರ ನಮಗೂ ಆ ಶಕ್ತಿ ಒಂದು ಇದಿದೆ. ನಮ್ಮ ತಾಳ್ಮೆಯನ್ನ ದಯವಿಟ್ಟು, ಹಿಂದೂಗಳ ತಾಳ್ಮೆ, ಹಿಂದೂ ನಮ್ಮ ಲಿಂಗಾಯತರು ಅಥವಾ ನಮ್ಮ ಬ್ರಾಹ್ಮಿಣ್ಸು ಅಥವಾ ನಮ್ಮ ಗೌಡ್ರು, ನಮ್ಮ ಹಿಂದೂಗಳಲ್ಲಿ ಎಲ್ಲ ಒಂದು ಒಗ್ಗಟ್ಟಾಗಿ ನಿಂತಿದ್ವಿ. ಒಗ್ಗಟ್ಟಾಗಿ ನಿಂತರೆ ಕಾಂಗ್ರೆಸ್ ಸರ್ಕಾರ ಉಳಿಯಲ್ಲ. ಆ್ಯಂಡ್ ಮುಖ್ಯವಾಗಿ ಇಂಥ ಈ ಆರೋಪಿಗಳನ್ನ ನೀವು ರಕ್ಷಿಸಕ್ಕೆ ಹೋಗಬೇಡಿ, ನಿಮ್ಮ ಒಂದು ಸ್ಥಾನಕ್ಕೆ ಅದು ಧಕ್ಕೆ ತರುತ್ತೆ. ಇಂಥ ಈ ಮುಖೇಶ್ ಅವರೇನು ಪ್ರಕರಣದಲ್ಲಿ ಆ ಹುಡುಗನ ಮೇಲೆ ಏನೇ ಹಲ್ಲೆ ಆಗಿದೆ, ಇದ್ದಂಥ ನಾಲ್ಕೈದು ಜನ ಏನೇನೋ ಅಲ್ಲೆಲ್ಲ ಇವರು ಸೋ ಕಾಲ್ಡ್ ಆ ವರ್ಗದ ಜನ, ನನಗೂ ಎಲ್ಲ ಜಾತಿ ವರ್ಗದ ವ್ಯಕ್ತಿಗಳು ಫ್ರೆಂಡ್ಸ್ ಇದ್ದಾರೆ. ನಾನು ಒಂದು ಒಳ್ಳೆ ಬಾಂಧವ್ಯದಿಂದ ಎಲ್ಲರೂ ಇದ್ದೀವಿ. ಬಟ್ ಅದಕ್ಕೆ ನಾನು ಸ್ಟಾರ್ಟಿಂಗಲ್ಲಿ ಹೇಳಿದೆ, ಇಂಥವರಿಂದ ದಯವಿಟ್ಟು ನಮ್ಮ ದೇಶಕ್ಕೆ ಹಾನಿಯಾಗೋದಿಂತ, ಇಂಥವರಿಂದ ನಮ್ಮ ದೇಶಕ್ಕೆ ಕೆಟ್ಟ ಹೆಸರು ಬರೋದು ಬೇಡ, ಇಂಥವರಿಂದ ನಮ್ಮ ದೇಶಕ್ಕೆ ಕೆಟ್ಟ ಒಂದು ಸಂಪ್ರದಾಯ ಬರೋದು ಬೇಡ. ಆ ವ್ಯಕ್ತಿಗೆ ನ್ಯಾಯ ಕೊಡಿಸೋದು ಪ್ರತಿಯೊಬ್ಬ ಹಿಂದೂಗಳ ಒಂದು ಕರ್ತವ್ಯ. ಇದು ಮುಖ್ಯವಾಗಿ ಮುಖ್ಯಮಂತ್ರಿ ಸ್ಥಾನದಲ್ಲಿ ಕೂತಿರುವಂಥ ಸಿದ್ದರಾಮಯ್ಯ ಸರ್ ಅವರ ನಿಮ್ಮ ಕರ್ತವ್ಯ. ಡಿಜೆಹಳ್ಳಿ ಕೆಜೆಹಳ್ಳಿ ಕೇಸ್ ಪ್ರಕರಣದಲ್ಲಿ ಯಾರು ಗಲಭೆ ಏನಲ್ಲೆಲ್ಲ ಗಲಭೆ ಹೆಚ್ಚಿ ದಾಂಧಲೆ ಮಾಡಿ ಪೊಲೀಸ್ ಸ್ಟೇಷನ್ ಮೇಲೆಲ್ಲ ಇದನ್ನ ಮಾಡಿದ್ರಲ್ಲ, ಆ ಪ್ರಕರಣ ಏನಾಯ್ತು ಸರ್? ಸೊ ತಾವುಗಳು ಸಿದ್ದರಾಮಯ್ಯ ಸರ್, ಸೊ ಆ ಪ್ರಕರಣ ಮತ್ತು ಇಂಥ ಪ್ರಕರಣದಲ್ಲಿ ನೀವು ಮುಖೇಶ್ ಸರ್ ಅವ್ರಿಗಿದು ಬರೀ ಮುಖೇಶ್ ಅವ್ರಿಗೆ ಆಗಿರುವಂಥ ಅನ್ಯಾಯ ಅಲ್ಲ, ಇದು ಒಬ್ಬ ಹನುಮಾನ್ ಚಾಲೀಸ್ ಹನುಮಾನ್ ಭಕ್ತರಿಗೆ ಆಗಿರುವಂಥ ತಪ್ಪು. ಇಡೀ ನಮ್ಮ ಹಿಂದೂಗಳು ಅದ್ಯಾವ ನನ್ನ ಮಗ ಏನು ಬಂದು ನಿಂತ್ಕೊಳ್ತಾನೋ ನಾನು ನೋಡ್ತೀನಿ, ಡೈರೆಕ್ಟಾಗಿ ವಿಡಿಯೋ ಮುಖಾಂತರ ಹೇಳ್ತೀನಿ, ಎಲ್ಲ ನನ್ನ ಪವರ್ ಬಿಟ್ಟು. ಹನುಮಾನ್ ಚಾಲೀಸ್ ಹಾಕಿರೋದಕ್ಕೆ ನಿಮ್ಗೇನೋ ಬಂತು. ನಾನು ಯಾವ ಜಾತಿ ಏನಂತ ಹೇಳಕ್ ಹೋಗಲ್ಲ, because ಎಲ್ಲ ಜಾತಿಯವರು ನಾವು ವಿದೇಶದಲ್ಲಿ ಚೆನ್ನಾಗಿದ್ವಿ. ಪ್ರತಿಯೊಬ್ಬರು ನಾನು ನೋಡಿದಾಗ ಬೇರೆ ಬೇರೆ ಜಾತಿಯವರು ನಮ್ಮ ಶಿವದೇವ್ರ ಪೂಜೆ ಮಾಡ್ತಾರೆ, ಅಥವಾ ಕೆಲವರು ದೇವ್ರುಗಳೆಲ್ಲ ಒಂದೇ ಅಂತ ನಾವು ನಂಬಿದ್ದೀವಿ. ಕೆಲವರು ಹಿಂದೂಗಳು ಬೇರೆ ದೇವಸ್ಥಾನಕ್ಕೆ ಹೋಗ್ತಾರೆ, ಇಲ್ಲ ನಾವು ಬೇರೆ ಈಗ ಕ್ರಿಶ್ಚಿಯನ್ಸ್ ಆಗಿರ್ಬೋದು, ಮುಸ್ಲಿಮ್ಸ್ ಆಗಿರೋದು, ಶಿವನ್ ಪೂಜೆ ಮಾಡೋದೆಲ್ಲ ವಿಡಿಯೋ ನೋಡಿದ್ರೆ ತುಂಬ ಖುಷಿ ಆಗುತ್ತೆ. ಒಂದು ನೆನ್ನೆ ಒಂದಾದ ಮುಸ್ಲಿಮ್ಸ್ ಒಬ್ಬರು ಚಾಚಾ, ಒಬ್ಬರು ವಯಸ್ಸಾದವರು ಹತ್ರು, ನಾವೆಲ್ಲ ಒಗ್ಗಟ್ಟಾಗಿದ್ವಿ, ಇದನ್ನೆಲ್ಲ ಏನು ಮಾಡ್ತಾ ಇದಾರೆ ಅಂತ. ಒಗ್ಗಟ್ಟಾಗಿ ನಾವಿರೋಕೆ ಇಷ್ಟಪಡ್ತೀವಿ. ಬಟ್ ಕೆಲವು ವರ್ಗದ ಜನರಿಂದ ನಮಗೆ, ನಮ್ಮ ಹಿಂದೂಗಳಿಗೆ ಇತಿಹಾಸ ಹೇಳುತ್ತೆ, ಹಂಪಿಗೆ ಹೋಗಿ ನೋಡಿದ್ರೆ ಇತಿಹಾಸ ಹೇಳುತ್ತೆ, ಯಾರು ಬಂದು ಹಿಂದೂಗಳಿಗೆ ಕನ್ವರ್ಷನ್ ಅನ್ನೋದು ಏನ್ ತಂದ್ರು. ಅದ್ರಲ್ಲಿ ಓಪನ್ ಆಗಿ ಹೇಳ್ಬೇಕಂದ್ರೆ ಮುಸ್ಲಿಮ್ಸ್ ಅವರು, ಕ್ರಿಶ್ಚಿಯನ್ಸ್ ಅವರು, ಕೇರಳ ಸ್ಟೋರಿ ನೋಡಿ, ಕಾಶ್ಮೀರಿ ಫೈಲ್ ನೋಡಿ, ಆರ್ಟಿಕಲ್ 370 ಬಗ್ಗೆ ಪುಟಗಳನ್ನ ಒಂದ್ಸತಿ ಹಿಂದೆಡೆ ತಿರ್ಗ್ಸಾಕೊಂಡು ನೋಡ್ರಿ, ಏನೇನಾಯ್ತು ಹಿಂದೂಗಳಿಗೆ ಅಂತ ಗೊತ್ತಾಗುತ್ತೆ. ಇದೇ ಲಾಸ್ಟ್ ವಾರ್ನಿಂಗು. ನಮ್ಮ ಜಾತಿಗೆ, ನಮ್ಮ ಧರ್ಮಕ್ಕೆ, ನಮ್ಮ ಹಿಂದೂಗಳ ತಂಟೆ ಬಂದ್ರೆ ಪ್ರತಿಯೊಬ್ಬ ಹಿಂದೂಗಳು ಎದ್ದು ನಿಂತ್ಕೊಳ್ತಾನೆ. ಎದ್ದು ನಿಂತ್ಕೊಂಡು ಬೇಕಾದ್ರೆ ಯುದ್ಧನೇ ನಡೀಲಿ. ಈ ಒಂದು ಕೇಸ್ ಪ್ರಕರಣದಲ್ಲಿ ನಾವಿಡೀ ಹಿಂದೂಗಳು ಹನುಮಾನ್ ಚಾಲೀಸ್ ಹಾಕ್ತೀವಿ. ನಾನು ಡೈರೆಕ್ಟಾಗಿ ಇವಾಗ ಹೇಳ್ತೀನಿ, ನಾನು ಹನುಮಾನ್ ಒಬ್ಬ ಭಕ್ತನಾಗಿ ಹನುಮಾನ ದೇವರ ಒಂದು ಪ್ರಾರ್ಥನೆ ಸಲ್ಲಿಸ್ತಾ ಈ ವಿಡಿಯೋನ ಎಂಡ್ ಮಾಡ್ತೀನಿ. ಇದು ಒಂದು ಹೋರಾಟ ಆಗೋಕ್ಕಿಂತ ಮುಂಚೆ ಆ ವ್ಯಕ್ತಿಗಳಿಗೆ ಶಿಕ್ಷೆ ಆಗಬೇಕು, ಕಾನೂನು ಪ್ರಕಾರವಾಗಿ ಅವ್ರಿಗೆ ಕಠಿಣವಾದಂಥ ಶಿಕ್ಷೆ ಅವ್ರನ್ನ ಒಳಗೊಡಿಸ್ಬೇಕು. ಇದು ನನ್ನ ಸರ್ಕಾರಕ್ಕೆ, ನಮ್ಮ ನ್ಯಾಯಾಲಯಕ್ಕೆ, ನಮ್ಮ ಗೌರವಿತ ನ್ಯಾಯಾಧೀಶರಿಗೆ, ನಮ್ಮ ಹಿಂದೂಗಳಿಗೆ ಇದು ನನ್ನ ಮನವಿ. ದಯವಿಟ್ಟು ಇದು ಇಂಥ ಪ್ರಕರಣ ನಮ್ಮ ದೇಶದಲ್ಲಿ ನಡಿಬಾರ್ದಾಗಿತ್ತು.
ಒಬ್ಬ ಭಕ್ತನಿಗೆ ಈ ಥರ ಧಮಕಿ ಹಾಕೋದು, ಹೊಡಿಯೋದು ಎಲ್ಲ ಇದು ಮಾಡ್ತಾರಂದರೆ ಖಂಡಿತವಾಗ್ಲೂ ಇಂಥ ದೇಶದಲ್ಲಿ ನಾವು ಇರೋದಕ್ಕೆ ನಾವೆಲ್ಲರೂ ಹೆಮ್ಮೆ ಪಡಬೇಕಾಗತ್ತೆ. ಎಲ್ಲರೂ ಒಗ್ಗಟ್ಟಾಗಿ ಒಂದು ಜಾತಿ, ಒಂದು ಭಾಷೆ ಆಗಿರಲಿ, ಎಲ್ಲರೂ ಒಂದು ಒಗ್ಗಟ್ಟಾಗಿ ಹಿಂದೂಗಳ ತಾಳ್ಮೆನ ಪರೀಕ್ಷೆ ಮಾಡ್ಕೋಬೇಡಿ ಅಂತ ನಾನು ಹೇಳ್ತೀನಿ. ಓಂ ಆಂಜನೇಯ ವಿದ್ಮಹೇ ವಾಯುಪುತ್ರಾಯ ಧೀಮಹಿ ತನ್ನೋ ಹನುಮಾನ್ ಪ್ರಚೋದಯಾತ್. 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 ಓಂ ಶ್ರೀ ಆಂಜನೇಯ ಸ್ವಾಮಿ ನಮೋ ನಮಃ. ಓಂ ಶ್ರೀ ರಾಮದೇವಾಯ ನಮೋ ನಮಃ. ಓಂ ಶ್ರೀ ಲಕ್ಷ್ಮಣ ದೇವಾಯ ನಮೋ ನಮಃ. ಓಂ ಶ್ರೀ ಸೀತಾಮಾತೆಗೆ ನಮೋ ನಮಃ. ಓಂ ಶ್ರೀ ಮಂತ್ರಾಲಯ ಶ್ರೀ ಗುರು ರಾಘವೇಂದ್ರ ಸ್ವಾಮಿ ನಮೋ ನಮಃ. ಓಂ ಶ್ರೀ ಪೂಜಾಯ ರಾಘವೇಂದ್ರಾಯ ಸತ್ಯಧರ್ಮ ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಓಂ ಶ್ರೀ ಪೂಜಾಯ ರಾಘವೇಂದ್ರಾಯ ಸತ್ಯಧರ್ಮ ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಓಂ ಶ್ರೀ ಪೂಜಾಯ ರಾಘವೇಂದ್ರಾಯ ಸತ್ಯಧರ್ಮ ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಓಂ ಶ್ರೀ ಪೂಜಾಯ ರಾಘವೇಂದ್ರಾಯ ಸತ್ಯಧರ್ಮ ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಓಂ ಶ್ರೀ ಪೂಜಾಯ ರಾಘವೇಂದ್ರಾಯ ಸತ್ಯಧರ್ಮ ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಓಂ ಶ್ರೀ ಗುರು ರಾಘವೇಂದ್ರ ಸ್ವಾಮಿ ನಮೋ ನಮಃ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ಶ್ರೀ ಗಣೇಶಾಯ ನಮೋ ನಮಃ. ಧನ್ಯವಾದಗಳು. ಜೈ ಗಣೇಶ, ಜೈ ಆಂಜನೇಯ, ಜೈ ಶ್ರೀರಾಮ್, ಜೈ ಹಿಂದ್, ವಂದೇ ಮಾತರಂ. ಧನ್ಯವಾದಗಳು.